ನಾನು NR ಪುರ ತಾಲೂಕು ಕೋಣಕೆರೆ ಗ್ರಾಮ, ಸತ್ಯನಾರಾಯಣ ಅಂತ ನನ್ನ ಹೆಸರು. ನಾನು ಇವಾಗ ತೋಟಕ್ಕೆ ಬಂದಿರೋ ಒಂದು ಹಳದಿ ರೋಗ ಆಗಿರ್ಬೋದು ಮತ್ತು ಎಲೆ ಚುಕ್ಕಿ ರೋಗ, ಫಂಗಸ್ ಏನಾಗಿದೆ ಇವಾಗ ನಾವು ಅನುಭವಿಸ್ತಾ ಇದ್ದೀವಿ ರೈತರು, ಮಲೆನಾಡು ರೈತರಿಗೆ. ಈ ಒಂದು ಬೆಂಗಳೂರು ಮನೀಶ್ ಅಂತ ನಮಗೆ ಕಾಂಟ್ಯಾಕ್ಟ್ ಆಯಿತು. ಅವ್ರ ಕಡೆಯಿಂದ ಡ್ರೋನ್, ಮಲ್ಟಿಪ್ಲೆಕ್ಸ್ ಡ್ರೋನ್ ಇವರ ಒಂದು ಮಿಷನಿಂದ ನಾವು ಸ್ಪ್ರೇ ಮಾಡ್ತಾಯಿದ್ದೀವಿ. ಲಾಸ್ಟ್ ಇಯರ್ ಮಾಡಿದ್ವಿ ಮತ್ತು ಈ ವರ್ಷವೂ ಇವಾಗ ಮಾಡಿದ್ದೀವಿ. ಸೊ ಅನುಕೂಲ ಕಂಡಿದೆ, ಒಂದು ಉತ್ತಮ ರೀತಿಲಾಗಿದೆ. ಒಂದು ಇದರಲ್ಲಿ ಅನುಕೂಲ ಏನು ಅಂದರೆ, ಒಂದು ಲೇಬರ್ ಕಾಸ್ಟ್ ಸೇವ್ ಆಗುತ್ತೆ, ಎರಡನೇದು ಟೈಮ್ ಸೇವ್ ಆಗುತ್ತೆ, ಮೂರನೇದು ಕಾಸ್ಟ್ ಎಫಿಷಿಯನ್ಸಿ ನಮಗೆ ತುಂಬ ಅನುಕೂಲ ಆಗಿದೆ. ಇದರಿಂದ ನಾವು ಇದನ್ನು ಯೂಸ್ ಮಾಡಿದ್ರೆ ಮಲೆನಾಡು ರೈತರು ನಮಗೆ ಒಂದು ಅನುಕೂಲ ಆಗುತ್ತೆ. ಜೊತೆಯಲ್ಲಿ ಬೇಗ ನಾವು ಟೈಮಿಗೆ ಸರಿಯಾಗಿ ಅದನ್ನು ಸ್ಪ್ರೇ ಮಾಡಿದ್ರೆ ನಮಗೆ ಬೆಳೆನೂ ಉತ್ತಮ ಆಗುತ್ತೆ ಅಂಥೇಳಿ ನಾನು ಹೇಳ್ತೀನಿ. ಒಂದು ಮೇಲ್ಗಡೆ ಡ್ರೋನ್ ಮೇಲ್ಗಡೆ ಹೋಗಿ ಸ್ಪ್ರೇ ಮಾಡೋದ್ರಿಂದ ಸುಳಿಗೆ ಡೈರೆಕ್ಟಾಗಿ ಸುಳಿ ಹೆಡ್ಲಿಗೆ ಮೇಲ್ಗಡೆಯಿಂದ ಸ್ಪ್ರೇ ಆಗುತ್ತೆ. ಅದರಿಂದ ಎಲೆ ಚುಕ್ಕಿ ರೋಗನೂ ಅವಾಯ್ಡ್ ಆಗುತ್ತೆ, ಹಳದಿ ರೋಗನೂ ಅವಾಯ್ಡ್ ಆಗುತ್ತೆ. ಈ ಬಿಸಿಲಿಗೆ, ಈ ತಾಪಮಾನಕ್ಕೆ ಇದು ಅನುಕೂಲ ಅಂತ ನನಗನ್ಸುತ್ತೆ. ನಾನು ಸ್ಪ್ರೇ ಮಾಡಿರೋದ್ರಿಂದ ನನಗೆ ಇದು 2 ಟೈಮ್ ಮಾಡಿದ್ದೀನಿ. 2 ಟೈಮ್ ಮಾಡಿರೋದ್ರಿಂದ ನನಗೆ ಇದು ಅನುಕೂಲ ಕಾಣ್ತಾ ಇದೆ. ಮತ್ತು ಇನ್ನೇನು ಹೇಳ್ಬೋದು ಅಂದರೆ, ಇವ್ರದ್ದು ನಂಬರ್ ನಾನು ಬೇಕಾದ್ರೆ ನಿಮಗೆಲ್ಲರಿಗೂ ಸೆಂಡ್ ಮಾಡ್ತೀನಿ, ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಮನೀಶ್ ಅಂತ ಬೆಂಗಳೂರಿನವರು, ಮಲ್ಟಿಪ್ಲೆಕ್ಸ್ ಕಂಪ್ನಿ ಡ್ರೋನಿಂದ ನಮಗೆ ಇಷ್ಟೆಲ್ಲ ಅನುಕೂಲ ಇದೆ.